ನಮ್ಮ ದೇಶವನ್ನ ಗಮನಿಸಿದ್ರೆ ಇಡೀ ವಿಶ್ವವೇ ಭಾರತದಲ್ಲಿದೆ. ಬೆಂಗಳೂರನ್ನ ಗಮನಿಸಿದ್ರೆ ಇಡೀ ಭಾರತವೇ ಬೆಂಗಳೂರಿನಲ್ಲಿದೆ. ವಿವಿಧ ಸಂಸ್ಕೃತಿ, ವಿವಿಧ ಭಾಷೆಯ ಜನರ ಆಹಾರ ಪದ್ಧತಿ, ಹೀಗೆ ಭಾರತದಾದ್ಯಂತವಿರುವ ಎಲ್ಲ ವೈಶಿಷ್ಟ್ಯತೆ ನಮ್ಮ ಬೆಂಗಳೂರಿನಲ್ಲಿದೆ. ಅದಕ್ಕೆ ಈ ಮಹಾನಗರವನ್ನ ಮಿನಿ ಇಂಡಿಯಾ ಅಂತಾನೂ ಕರೀತಾರೆ. ಇಡೀ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮಹಾನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ದೇಶದ I T capital ಆಗಿರುವ ಬೆಂಗಳೂರು ಇಂದು ಜೀವನ ರೂಪಿಸಲು ಫಲವತ್ತಾದ ಮಣ್ಣಾಗಿದೆ. ಯಾರೇ ಬಂದು ಸಣ್ಣ ಪ್ರಯತ್ನ ಪಟ್ಟರೆ ಅತಿ ಬೇಗನೆ ಕೈ ಹಿಡಿಯುವ ಆಪದ್ಬಾಂಧವ ನಗರ ಬೆಂಗಳೂರು. ಮುಸ್ಲಿಂ ಸಮುದಾಯದಲ್ಲೇ ಗುರುತಿಸಿಕೊಂಡಿರುವ ಪೈಕಿ ಕರಾವಳಿಯ ಬ್ಯಾರಿ ಸಮುದಾಯ ಕೂಡ ಒಂದು. ಬ್ಯಾರಿ ಸಮುದಾಯಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಬ್ಯಾರಿ ಸಮುದಾಯಕ್ಕೆ ತನ್ನದೇ ಆದ ಭಾಷೆ, ಸಂಸ್ಕೃತಿ ಇದೆ. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರುವ ಬ್ಯಾರಿ ಸಮುದಾಯದ ಮೂಲ ಹಾಗೂ ಪ್ರಾಬಲ್ಯ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಉಳಿದಂತೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಸಾಗರ, ಕೊಡಗು ಪ್ರದೇಶಗಳಲ್ಲಿಯೂ ಬ್ಯಾರಿಗಳು ವಾಸಿಸ್ತಾ ಇದ್ದಾರೆ. ಬ್ಯಾರಿಗಳು ಸ್ವಾಭಿಮಾನದ ಬದುಕನ್ನ ರೂಪಿಸಿಕೊಳ್ಳುವವರು. ಇತ್ತೀಚಿನ ವರ್ಷಗಳಲ್ಲಿ ಸಮುದಾಯದ ಯುವಕರು ಬೆಂಗಳೂರಿಗೆ ಉದ್ಯೋಗ, ವ್ಯಾಪಾರ ಸೇರಿದಂತೆ ನಾನಾ ಉದ್ದೇಶಗಳಿಗಾಗಿ ಬಂದು ತಮ್ಮದೇ ಅಸ್ತಿತ್ವವನ್ನು ಕಂಡುಕೊಳ್ತಾ ಇದ್ದಾರೆ. ಇಂದು ಬೆಂಗಳೂರಿನಲ್ಲಿ ಸರಿಸುಮಾರು ಒಂದು ಲಕ್ಷಕ್ಕೂ ಅಧಿಕ ಬ್ಯಾರಿಗಳು hotel, mobile shop, I T ಕೆಲಸ, ಬೀದಿ ಬದಿ ವ್ಯಾಪಾರ, bakery, cab driver, real estate, tea shop ಹೀಗೆ ಹಲವಾರು ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯವರು ತಮ್ಮ ಮನೆ, ಕುಟುಂಬದ ಕಷ್ಟಗಳಿಗೋಸ್ಕರ ಅರ್ಧದಲ್ಲಿ ಶಾಲಾ ಶಿಕ್ಷಣ ತೊರೆದು ಬಸ್ ಹತ್ತಿ ಬಂದವರೇ ಹೆಚ್ಚು. ಇಲ್ಲಿರುವ ಇತರೆ ಸಮುದಾಯದ ಜನರಿಗೆ ಹೋಲಿಸಿದರೆ ಬ್ಯಾರಿ ಸಮುದಾಯದ ಜನರು ಸ್ವಾಭಿಮಾನಿಗಳಾಗಿದ್ದು ನಂಬಿಕೆ, ವಿಶ್ವಾಸಕ್ಕೆ ಅರ್ಹರಾಗಿ ತಮ್ಮತನವನ್ನ ಉಳಿಸಿಕೊಂಡಿದ್ದಾರೆ. ಒಂದು ಲಕ್ಷಕ್ಕೂ ಅಧಿಕ ಬ್ಯಾರಿ ಸಮುದಾಯದ ಜನರು ವ್ಯಾಪಾರ, ಉದ್ಯೋಗ ಮತ್ತು ಶಿಕ್ಷಣಕ್ಕಾಗಿ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಆದರೆ ಅವರು ಸಂಘಟಿತರಾಗಿಲ್ಲ. ಅವರು ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ರೂ ಅವರು ಒಂದು ಸಮುದಾಯದಡಿಯಲ್ಲಿ ಒಗ್ಗಟ್ಟಾಗಿಲ್ಲ. ಇತ್ತೀಚೆಗಂತೂ ಶಿಕ್ಷಿತ ಬ್ಯಾರಿ ಯುವ ಸಮುದಾಯ ವಿದೇಶಕ್ಕಿಂತ ಹೆಚ್ಚಾಗಿ ಬೆಂಗಳೂರಿಗೆ ಅತಿ ಹೆಚ್ಚು ಆಕರ್ಷಿತರಾಗಿ ಬಂದು ಭವಿಷ್ಯ ರೂಪಿಸಿಕೊಳ್ತಾ ಇದ್ದಾರೆ. ಇನ್ನು ಹಲವಾರು ಕಾರಣಗಳಿಂದ ಶಿಕ್ಷಣ ವಂಚಿತರಾಗಿರುವ ಬ್ಯಾರಿ ಯುವಕರಿಗೆ ಬೆಂಗಳೂರಂತೂ ಆಶ್ರಯ ತಾಣವಾಗಿದೆ. ಒಂದರ್ಥದಲ್ಲಿ ಬೆಂಗಳೂರು ನಮ್ಮದೇ ತವರು ಎನ್ನುವಷ್ಟರ ಮಟ್ಟಿಗೆ ಭಾವನಾತ್ಮಕವಾಗಿ ಬೆಸೆದುಕೊಂಡಿದ್ದೇವೆ. ವ್ಯಾಪಾರ ವ್ಯವಹಾರ ಮೈಗೂಡಿಸಿಕೊಂಡಿರುವ ನಾವು ಯಾವ ಪ್ರದೇಶಕ್ಕೂ ಹೊಂದಿಕೊಳ್ಳುವ ಶಾರೀರಿಕ ಮತ್ತು ಮಾನಸಿಕ ಮನಸ್ಥಿತಿ ಹೊಂದಿರುವ ಉತ್ಸಾಹಿ ಸಮುದಾಯ ನಮ್ಮ ಬ್ಯಾರಿ ಸಮುದಾಯ. ಆದರೆ ವಿಪರ್ಯಾಸ ಅಂದರೆ ನಾವು ಮಹಾನಗರ ಬೆಂಗಳೂರಿನಲ್ಲಿ ಅಸಂಘಟಿತರಾಗಿದ್ದೇವೆ. ದಿನದಿಂದ ದಿನಕ್ಕೆ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೇವೆ.
ಸ್ವತಃ ಒಂದು ಸಮುದಾಯ ತನ್ನ ಸ್ಥಿತಿಯನ್ನ ಬದಲಾಯಿಸದ ಹೊರತು ಅಲ್ಲಾಹನು ಅವರ ಸ್ಥಿತಿಯನ್ನ ಬದಲಾಯಿಸಲ್ಲ ಎಂಬ ಕುರಾನಿನ ವಾಕ್ಯದಂತೆ ನಾವು ಇಲ್ಲಿಯವರೆಗೆ ಏನು ಎಂಬುದಕ್ಕಿಂತ ಇನ್ನು ಮುಂದೆ ನಾವು ಏನು ಸಾಧಿಸಬೇಕು ಎಂಬ ಗುರಿಯೊಂದಿಗೆ ನಾವೆಲ್ಲರೂ ಒಂದಾಗಬೇಕು ಎಂಬ ಉದ್ದೇಶದಿಂದ, ಎಲ್ಲರನ್ನ ಒಂದೇ ವೇದಿಕೆಯಡಿ ಒಟ್ಟುಗೂಡಿಸುವ ಉದ್ದೇಶದಿಂದ ಕಳೆದ ಹಲವು ವರ್ಷಗಳ ಪ್ರಯತ್ನದ ಭಾಗವಾಗಿ ಬ್ಯಾರಿ ಸೆಂಟ್ರಲ್ ಕಮಿಟಿ ಎಂಬ ಸಂಸ್ಥೆಯನ್ನ ಬ್ಯಾರಿ ಯುವಕರೇ ಹುಟ್ಟುಹಾಕಿದ್ದು ಸಮುದಾಯದ ನೋವು ನಲಿವುಗಳಿಗೆ ಸ್ಪಂದಿಸ್ತಾ ಇದೆ. ಸಮುದಾಯದ ಸದಸ್ಯರು ಅಪಘಾತಕ್ಕೊಳಗಾದರೆ ತಕ್ಷಣವೇ ಅವರಿಗೆ ಅಗತ್ಯ ನೆರವು, ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ತೊಡಗಿರುವ ಬೆಂಗಳೂರಿನ ಬ್ಯಾರಿಗಳಿಗೆ ಅನ್ಯಾಯ ಎದುರಾದರೆ ಕಾನೂನು ನೆರವು, ರಾಜಕೀಯ ಪ್ರಜ್ಞೆಯ ಭಾಗವಾಗಿ ಮತದಾನದಿಂದ ವಂಚಿತರಾಗದಿರುವಂತೆ ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸುವ ಮೂಲಕ ಬ್ಯಾರಿ ಸೆಂಟ್ರಲ್ ಕಮಿಟಿಯು ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದೆ. ಬೆಂಗಳೂರಿನ ಬ್ಯಾರಿ ಸಮುದಾಯದ ಮೊಬೈಲ್ ವ್ಯಾಪಾರಿಗಳು, ಉದ್ಯಮಿಗಳು ಎದುರಿಸ್ತಾ ಇರುವ ಸವಾಲುಗಳನ್ನು ಪರಿಹರಿಸಲು ಮತ್ತು ಅವರಿಗೆ ಬೆಂಬಲ ನೀಡುವ ಉದ್ದೇಶದಿಂದ ಮೊಬೈಲ್ ಅಸೋಸಿಯೇಷನ್ ಅನ್ನ ಸ್ಥಾಪಿಸಿದೆ. ಯುವಕರು ಏನು ಸಾಧಿಸಿ ತೋರಿಸ್ತಾರೋ ಎಂದು ಮೂಗಿನ ಮೇಲೆ ಬೆರಳನ್ನಿಟ್ಟು ಪ್ರಶ್ನಿಸಿದ್ದ ಹಲವು ಮಂದಿಗೆ ಬಿಸಿಸಿಯ ತಂಡ ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತ ಆರರಂದು ಯಶಸ್ವಿಯಾಗಿ ಆಯೋಜಿಸಿದ್ದ ಬ್ಯಾರಿ ಕೂಟವು ಎಲ್ಲ ಅನುಮಾನಗಳಿಗೆ ಉತ್ತರ ನೀಡಿತು. ಬೆಂಗಳೂರಿನಲ್ಲಿ ನೆಲೆಸಿರುವ ಎಲ್ಲ ಬ್ಯಾರಿ ಸಮುದಾಯದ ಜನರನ್ನ ಒಂದುಗೂಡಿಸಿದ ನಮ್ಮ ಪ್ರಯತ್ನಕ್ಕೆ ಸೃಷ್ಟಿಕರ್ತನ ನೆರವು ಸಿಕ್ಕಿತ್ತು. ಅಲ್ಹಮ್ದುಲಿಲ್ಲಾ. ಪ್ರತಿ ವರ್ಷವೂ ಬ್ಯಾರಿ ಕೂಟವನ್ನ ಯಶಸ್ವಿಯಾಗಿ ಆಯೋಜಿಸಲು ನಮಗೆ ಸಮುದಾಯದ ಅಗರ್ಭ ಶ್ರೀಮಂತ ಉದ್ಯಮಿಯಿಂದ ಹಿಡಿದು ಸಾಮಾನ್ಯ ಕೂಲಿ ಕಾರ್ಮಿಕನ ನೆರವು ಕೂಡ ಬೇಕಾಗಿದೆ. ಪ್ರತಿಯೊಬ್ಬರಿಂದಲೂ ತನು ಮನ ಧನದ ಸಹಕಾರವನ್ನ ಬಯಸ್ತಾ ಇದ್ದೇವೆ. Beary Central Committee Bengaluru ಇದು ಬೆಂಗಳೂರಿನಲ್ಲಿ ವಾಸಿಸುವ ಬ್ಯಾರಿಗಳ ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನ ಇಟ್ಟುಕೊಂಡು ಸ್ಥಾಪಿಸಲ್ಪಟ್ಟ ಒಂದು ಚಳವಳಿ. ಇಲ್ಲಿ ಪಕ್ಷ, ಸಂಘಟನೆ ಮತ್ತು ಆಶಯಗಳ ಭೇದ ಭಾವಗಳಿಲ್ಲ. ಬೆಂಗಳೂರಿನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿರುವ ಬ್ಯಾರಿಗಳ ಇತರೆ ಸಂಘಟನೆಗಳ ಜೊತೆ ನಡೆದುಕೊಂಡು ಹೋಗುವುದು ಕೂಡ ನಮ್ಮ ಉದ್ದೇಶಗಳಲ್ಲೊಂದು. ಹಾಗಾಗಿ ಬೆಂಗಳೂರಿನಲ್ಲಿದ್ದುಕೊಂಡೇ ಸಮುದಾಯದ ಜನರ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ, ಸಾಮಾಜಿಕ ಅಭಿವೃದ್ಧಿಗೆ ಶ್ರಮಿಸುವುದು ಈ ಮುಂತಾದ ಉದ್ದೇಶಗಳನ್ನು ಇಟ್ಟುಕೊಂಡು ಬ್ಯಾರಿ ಸೆಂಟ್ರಲ್ ಕಮಿಟಿಯು ಬ್ಯಾರಿ ಸಮುದಾಯದ ಅಭಿವೃದ್ಧಿಗಾಗಿ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಈ ಒಂದು ನಮ್ಮ ಪುಟ್ಟ ಹೆಜ್ಜೆಯನ್ನ ದಿಟ್ಟ ಹೆಜ್ಜೆಯನ್ನಾಗಿಸಲು ಬೆಂಗಳೂರಿನಾದ್ಯಂತವಿರುವ ಎಲ್ಲ ಬ್ಯಾರಿಗಳು ಬ್ಯಾರಿ ಸೆಂಟ್ರಲ್ ಕಮಿಟಿಯ ಸದಸ್ಯತ್ವ ಪಡೆಯುವ ಮೂಲಕ ನಾವೆಲ್ಲರೂ ಸಂಘಟಿತರಾಗಿ ಕೂಡಿ ಸಾಧಿಸೋಣ ಎಂಬ ಕಳಕಳಿ ನಮ್ಮದು.